ನಮಸ್ಕಾರ ಚಿಂತಾಮಣಿ. ನಮ್ಮ ಕೈಲಾಸಗಿರಿ ಬೆಟ್ಟದ ಹತ್ರ 3 ವರ್ಷದಿಂದ ಇರುವಂತಹ ಈ ರೆಸ್ಟೋರೆಂಟ್ ಬಗ್ಗೆ ನಿಮಗೆ ಗೊತ್ತಾ? ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಒಂದೇ ಜಾಗದಲ್ಲಿ ಎಲ್ಲಾನು ಸಿಗುತ್ತೆ. ಇದರ ಹೆಸರು ಯಂಗ್ ಸ್ಕೈ. ಜಸ್ಟ್ ಹೋಟೆಲ್ ಅಲ್ಲ, ಫುಲ್ ಕಾಂಬೋ ಪ್ಲೇಸ್ ಅಂತ ಅನ್ಕೊಳ್ಳಿ. ಫ್ಯಾಮಿಲಿ ಜೊತೆ ಹೋಗ್ಬೇಕಂದ್ರೆ ಟೆನ್ಷನ್ ಬೇಡ, ಕಂಫರ್ಟಬಲ್ ಸೀಟಿಂಗ್ ಇದೆ, ಇನ್ನು ಪ್ಲಾನಿಂಗ್ ಚೆನ್ನಾಗಿದೆ, ಫ್ಯಾಮಿಲಿ ವೈಬ್ ಕೂಡ ಕೊಡುತ್ತೆ. ಇನ್ನು ಫ್ರೆಂಡ್ಸ್ ಜೊತೆ ಹೋಗ್ಬೇಕು ಅಂದ್ರೆ ಸಪರೇಟ್ ಬಾರ್ ಸೆಕ್ಷನ್ ಕೂಡ ಇದೆ. ಎಸ್ಪೆಷಲಿ ವೀಕೆಂಡಲ್ಲಿ ವೈಬ್ ಫುಲ್ ಆನ್ ಆಗಿರುತ್ತೆ. Music, chill mood, long talks, perfect setup. ಇನ್ನು ಫುಡ್ ವಿಷಯಕ್ಕೆ ಬಂದರೆ ವೆಜ್ ಮತ್ತು ನಾನ್ ವೆಜ್ ಕೂಡ ಇದೆ. Chinese items, rotis, curries, fish ಲವರ್ಸ್ಗೆ ಟುನಾ fish, royal fish ಕೂಡ ಮಿಸ್ ಇಲ್ಲ. ಟೇಸ್ಟ್ ಮತ್ತು ಕ್ವಾಲಿಟಿ ಸಖತ್ತಾಗಿದೆ. ಇನ್ನು ಫಂಕ್ಷನ್ಸ್ ಏನಾದರೂ ಮಾಡಬೇಕು ಅಂತ ನಿಮಗೆ ಪ್ಲಾನ್ ಇದ್ದರೆ ಇಲ್ಲಿ ಬರ್ತ್ಡೇ ಆಗಲಿ, ಸ್ಮಾಲ್ ಫಂಕ್ಷನ್ಸ್ ಆಗಲಿ, ನಿಮಗೋಸ್ಕರ ಒಂದು ಪಾರ್ಟಿ ಹಾಲ್ ಕೂಡ ಇದೆ. ತುಂಬ ಸಿಂಪಲ್ ಮತ್ತು ನೀಟಾಗಿದೆ. ನೈಟ್ ಇಲ್ಲೇ ಸ್ಟೇ ಆಗಬೇಕು ಅಂದ್ಕೊಂಡ್ರೆ ನಿಮಗೆ AC ಮತ್ತು ನಾನ್ AC rooms ಕೂಡ ಅವೈಲೇಬಲ್ ಇದೆ. ರೂಮ್ಸ್ ತುಂಬ ಕ್ಲೀನ್ ಆಗಿದೆ, ಹಾಟ್ ವಾಟರ್ ಫೆಸಿಲಿಟಿ ಕೂಡ ಇದೆ, ಪ್ರಾಪರ್ ಫುಡ್ ಸರ್ವಿಸ್ ಕೂಡ ಇದೆ. ಸಿಂಪಲ್ ಆಗಿ ಹೇಳಬೇಕಂದ್ರೆ ಫ್ಯಾಮಿಲಿ ವೈಬ್, ಫ್ರೆಂಡ್ಸ್ ಜೊತೆ ಚಿಲ್ ಮಾಡೋಕ್ಕೆ, ಒಳ್ಳೆ ಊಟ ತಿನ್ನೋಕ್ಕೆ ಹೇಳಿ ಮಾಡಿಸಿದಂಥ ಜಾಗ ಇದಾಗಿದೆ. ವೀಕೆಂಡಲ್ಲಿ ಚಿಲ್ ಮಾಡೋಕ್ಕೆ ಇದು ಪರ್ಫೆಕ್ಟ್ ಪ್ಲೇಸ್. ಟೈಮ್ ಸಿಕ್ಕಿದಾಗ ಒಂದ್ಸತಿ ಹೋಗಿ ನೋಡಿ, ಫ್ರೆಂಡ್ಸ್ ಜೊತೆ ಟ್ರೈ ಮಾಡಿ. ನಮಸ್ಕಾರ ಚಿಂತಾಮಣಿ. ಫ್ಯಾಮಿಲಿ ಟೈಮ್ ಅಂದರೆ ಟೇಸ್ಟಿ ಫುಡ್ ಕಂಪಲ್ಸರಿ ಅಲ್ವಾ? Welcome to VV Family Restaurant and Fast Food. Taste ಮತ್ತು ಕ್ವಾಲಿಟಿ ಒಂದೇ ಪ್ಲೇಸಲ್ಲಿ ಸಿಗ್ತಾ ಇದೆ. ಇಲ್ಲಿ ನಿಮಗೆ ಸಿಗುತ್ತೆ delicious North Indian, Chinese, tandoori ಮತ್ತು special tasty fast food items, fresh ingredients, hygienic cooking, family friendly, comfortable ಅಟ್ಮಾಸ್ಫಿಯರಲ್ಲಿ dining ಆಗಲಿ, ಟೇಕ್ವೇ ಆಗಲಿ, every bite full of taste. ಇನ್ನು ನಿಮ್ಮ ಯಾವುದೇ ಪ್ರೋಗ್ರಾಮ್ಸಿಗೆ ಇವರು ಕೇಟರಿಂಗ್ ಸರ್ವಿಸ್ ಕೂಡ ಮಾಡಿಕೊಡ್ತಾರೆ. ಅದರ ಜೊತೆ ಇವರ ಸರ್ವಿಸ್ ಆನ್ಲೈನ್ ಝೊಮ್ಯಾಟೊಲ್ಲಿ ಕೂಡ ಅವೈಲೇಬಲ್ ಇದೆ. ಇದು ಲೊಕೇಟ್ ಆಗಿರೋದು beside municipal office, Chintamani. Once taste ಮಾಡಿದರೆ definitely you'll come again. VV Family Restaurant and Fast Food, good food, good taste, family comfort. ಇವತ್ತೇ ವಿಸಿಟ್ ಮಾಡಿ with your family and friends.
Sir, food ಅಂತೂ ಅಲ್ಟಿಮೇಟ್ ಆಗಿದೆ. ಫ್ಯಾಮಿಲಿ ರೆಸ್ಟೋರೆಂಟ್ಗೆ ಒಳ್ಳೆ ಹೋಟೆಲ್ ಇದು. ಲೇಡೀಸ್ಗಾಗಲಿ ಜೆಂಟ್ಸ್ಗಾಗಲಿ ಒಳ್ಳೆ ನೀಟ್ ಆ್ಯಂಡ್ ಕ್ಲೀನ್ ಸರ್ವಿಸ್ ಇದೆ. ನಂಬರ್ 1 ಹೋಟೆಲ್ ಅಂತಲೇ ನಾನು ಹೇಳ್ಬೋದು. ಒಂದ್ಸಲ ಬಂದು ನೋಡಿದ್ರೆ ಗೊತ್ತಾಗುತ್ತೆ ಸರ್.
ಫ್ಯಾಮಿಲಿ ಬಂದನು, ಫ್ಯಾಮಿಲಿ ರೂಮ್ ಬೇರೆ ಇದೆ. ಒಳ್ಳೆ ಟೇಸ್ಟ್ ಕೊಡ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ.
ಫುಡ್ಡು ಹೈ ಕ್ಲಾಸು. ಬೆಳಗ್ಗೆ tiffin, dosa, puri, idli, any one whatever ಚೆನ್ನಾಗಿದೆ. ವೆರಿ ಕ್ಲೀನ್. ಮಧ್ಯಾಹ್ನ ಊಟ ಚೆನ್ನಾಗಿದೆ.
8200, 275 ಹೆಕ್ಟೇರ್ ಮಾತ್ರ ನಾವು ಮಾವು ಬೆಳಿತೀವಿ. ಶ್ರೀನಿವಾಸಪುರದಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ 39,000 ಹೆಕ್ಟೇರು. ನಾವು ರಾಜ್ಯದಲ್ಲಿ 5ನೇ ಸ್ಥಾನದಲ್ಲಿದ್ದೀವಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ. ಯಾಕೆಂದರೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹೆಚ್ಚು ಮಾವಿರ್ತಕ್ಕಂಥದ್ದು ಚಿಂತಾಮಣಿ, ಶಿಡ್ಲಘಟ್ಟ. ಅಲ್ಲೆಲ್ಲೋ ಚಿಕ್ಕಬಳ್ಳಾಪುರದಲ್ಲಿ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಇದೆ. ಆದರೆ ಹೆಚ್ಚು ನಮಗೆ ಶ್ರೀನಿವಾಸಪುರದ ಗಾಳಿ, ಎಲ್ಲಿ ಈ ಭಾಗ ಇದೆ ಗಡಿ, ಶ್ರೀನಿವಾಸಪುರ ಚಿಂತಾಮಣಿ ಗಡಿ ಇದೆ, ಇದ್ರ ಈ ಕಡೆ ಹೆಚ್ಚು ಮಾವು ತೋಟಗಳಿರ್ತಕ್ಕಂಥದ್ದು. ಸ್ವಲ್ಪ ಆ ಕಡೆ ಹೋದರೆ ಕಮ್ಮಿ ಆಗ್ತಾ ಹೋಗುತ್ತೆ. ಈಗ ನಮ್ಮ ಇವರು ಅಂಬಾಜಿದುರ್ಗ ಹೋಬಳಿಯವರು ಇದ್ದಾರೆ, ಇಲ್ಲೆಲ್ಲ ನಮ್ಮ ಲೀಡರ್ಗಳೆಲ್ಲ ಇದ್ದಾರೆ. ಆ ಕಡೆ ಹೋದಾಗ ಕಮ್ಮಿ ಆಗುತ್ತೆ. ಆದರೆ ಇದು ಈ ಕಡೆ ಕಮ್ಮಿ ಆಗ್ತಾ ಹೋಗಿ ಆ ಕಡೆ ಆಲೂಗಡ್ಡೆ, ದ್ರಾಕ್ಷಿ, ಆ ರೀತಿ ಅಲ್ಲಿ ಬೇರೆ ಬೇರೆ ರೀತಿಯಾದಂಥ ಬೆಳೆಗಳು ನಮ್ಮ ಐದೇ ತಾಲೂಕು, ನಮ್ಮ ಐದೇ ವಿಧಾನಸಭಾ ಕ್ಷೇತ್ರಗಳಿದ್ದು ಸುಮಾರು ಈಗ ನಮಗೆ 8 ತಾಲೂಕುಗಳಾಗಿದ್ದರೂ ಸಹ ನಾವು ಮಾವು ಬೆಳೆಯಲ್ಲಿ ನಮ್ಮದು ಕಮ್ಮಿ ಇದೆ. ಇವೆಲ್ಲ ನೋಡಿದಾಗ ನಾನು ಹೇಳುವಂಥದ್ದು, ಈಗ ಹೇಳ್ತಾ ಇದ್ರು ಇವತ್ತು ತರಕಾರಿ ಕೂಡ ನಾವು ಇಲ್ಲಿ ಪ್ರೊಸೆಸ್ ಮಾಡಿ ಇಲ್ಲಿ ರಫ್ತು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಯಾಕಂದರೆ ಎಲ್ಲೋ ಒಂದು ಕಡೆ ಬರೀ ಮಾವಿನ ಸೀಸನಲ್ಲೇ ಇದನ್ನು ತೆಕ್ಕೊಂಡಿದ್ದು ನಂತರ ಇದನ್ನು ಏನು ಕೆಲಸ ಚಟುವಟಿಕೆಗಳಾಗದಿದ್ರೆ ವ್ಯರ್ಥ ಆಗುತ್ತೆ. ಸರ್ಕಾರ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ಇಲ್ಲಿ ಕೆಲಸ ಇಲ್ಲಿ ಆಗದಿದ್ರೆ ತೊಂದರೆ ಆಗುತ್ತೆ. ಅದರಿಂದ ಇವತ್ತು ಬೇರೆ ರೀತಿಯೂ ಮಾಡಬೇಕಾಗತ್ತೆ. ನಾನಿಲ್ಲಿ ತಮ್ಮೆಲ್ಲರ ರೈತರಲ್ಲಿ ವಿನಂತಿಸ್ಕೊಳ್ಳುವಂಥದ್ದು, ನಾನು ಬಹುಶಃ ಇಲ್ಲಿ ಸ್ವಲ್ಪ ಹೊತ್ತು ಭಾಳ ಹೊತ್ತು ಕೂತು ಇಲ್ಲಿ ಏನು ಬಂದಿದ್ದಾರೆ ಈ ಒಂದು ವಿಷಯಗಳ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದಾರೆ, ಹಲವಾರು ವಿಷಯಗಳ ಬಗ್ಗೆ ಅದನ್ನು ನಾನು ಕೇಳೋಣ ಅಂತಕ್ಕಂಥದ್ದಿತ್ತು. ಆದರೆ ಕಾರಣಾಂತರದಿಂದ ಈ ತುರ್ತಾಗಿ ನಾನಲ್ಲಿ ಬೇರೆ ಇನ್ನೊಂದು ಕಾರ್ಯಕ್ರಮ ಬಂದಿದ್ದರಿಂದ ನಾನು ಹೋಗಬೇಕಾಗಿದೆ. ಅದರಿಂದ ಮುಂಚಿತವಾಗಿ ನಾನು ಅವರೆಲ್ಲರಿಗೂ ಬೇಗ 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 ಅಂಥೇಳಿ ನಾನು ಇದು ಮಾಡಿಸ್ತಿದ್ದೆ. ದಯವಿಟ್ಟು ತಪ್ಪಾಗಿ ಭಾವಿಸ್ಬೇಡಿ. ತಾವು ಇವತ್ತು ಪೂರ್ತಿ ಏನು ಇವತ್ತು ನಮ್ಮ ಹಿತ್ತಲಮನಿ ಸಾಹೇಬ್ರು ಇರ್ಬೋದು, ಅಶ್ವತ್ಥನಾರಾಯಣ ರೆಡ್ಡಿ ಅವರು ಇರ್ಬೋದು, ನಾಗರಾಜ್ ಅವರು ಇರ್ಬೋದು, ಅಥವಾ ಲಾವಣ್ಯ ಅವರು, ಇವರೆಲ್ಲರೂ ಇವತ್ತು ತಮಗೆ ಈ ಎಲ್ಲ ರೀತಿ ಮಾಹಿತಿಗಳನ್ನು ಕೊಡ್ತಾರೆ. ಅದನ್ನು ನಾವು ಅಳವಡಿಸ್ಕೋಬೇಕಾಗತ್ತೆ. ಆಮೇಲೆ ಒಳ್ಳೆ ಗುಣಮಟ್ಟದ ಮಾವು ಮತ್ತು ಇತರೆ ಏನೋ ನಾವು ಬೆಳೆಗಳನ್ನು ಬೆಳೀತಕ್ಕಂಥದ್ದಾಗಬೇಕು. ಈಗ ತಮಗೆ ಗೊತ್ತಿದೆ, ಟೊಮೊಟೊ ಯಾವ ದೊಡ್ಡ ಮಟ್ಟದಲ್ಲಿ ನಮ್ಮ ತಾಲೂಕಿನಲ್ಲಿ ಬೆಳಿತೇವೆ. ಈಗ ನನ್ನ ಕನಸು ಈಗ ಕೇವಲ ನಮಗೆ ನಮ್ಮ APMC yard 25 ಎಕರೆ ಇದೆ. ನನ್ನ ಕನಸು ಇರ್ತಕ್ಕಂಥದ್ದು 200 ಎಕರೆ ಜಾಗ ಕೊಡಿಸ್ಬೇಕು ಅಂತಕ್ಕಂಥದ್ದು. ಈಗ ಅದಕ್ಕೂ ಕೂಡ ಈಗ ನಾವೇನು ಕಾಗತಿ ಹತ್ರ ಕೈಗಾರಿಕೆ ಪ್ರದೇಶ ಇವತ್ತು ಗುರುತಿಸಿದ್ದೀವಿ, ಅಲ್ಲಿ 200 ಎಕರೆ ಸಪ್ರೇಟಾಗಿ ಬ್ಲಾಕ್ ಮಾಡಿಸಿಟ್ಟಿದ್ದೀವಿ. ಈಗ ಇದೆಲ್ಲ ಪ್ರಕ್ರಿಯೆ ಆದಮೇಲೆ ನಾವು APMCಯಲ್ಲಿ ಸುಮಾರು 6-7 ಕೋಟಿ ರೂಪಾಯಿ ದುಡ್ಡಿದೆ. ನಮ್ಮ APMCಯಲ್ಲಿ 7 ಕೋಟಿ ರೂಪಾಯಿ ದುಡ್ಡಿದೆ. ಈಗ ಅದರಲ್ಲಿ ಆ 200 ಎಕರೆಯನ್ನು ನಾವು KIADBಯಿಂದ ನಾವು ತಗೋಬೇಕಾಗತ್ತೆ, ಸರ್ಕಾರಕ್ಕೆ ತಂದು ಕ್ಯಾಬಿನೆಟ್ಗೆ ತಂದು ತಗೋಬೇಕಾಗತ್ತೆ. ಇವತ್ತು ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಏನಿವತ್ತು ಟೊಮೊಟೊ ಇರ್ಬೋದು, ಇವತ್ತು ಅಲ್ಲಿ ಇರ್ತಕ್ಕಂಥ ನಮ್ಮ ಏನು ಪಶುಗಳ ಸಂತೆ ಇರ್ಬೋದು, ಇವೆಲ್ಲ ಸಮಗ್ರವಾಗಿ ಅಲ್ಲಿ ಭವಿಷ್ಯತ್ತು ಇನ್ನೊಂದು 30-40 ವರ್ಷ ಯಾರು ಇರ್ತೀವೋ ಬಿಡ್ತೀವೋ ಬೇರೆ ವಿಚಾರ. ಏನು ದಿವಂಗತ MC Anjaneya Reddy ಅವರು ಆ ಕಾಲದಲ್ಲಿ APMC ಚಿಂತಾಮಣಿಯಲ್ಲಿ 1964-65 ಆ ಮಧ್ಯದಲ್ಲಿ ಸ್ಥಾಪನೆ ಮಾಡಿದ್ರು. ಅವರು ಅಧ್ಯಕ್ಷರಾಗಿದ್ದರು. ಚಿಂತಾಮಣಿ ಶ್ರೀನಿವಾಸಪುರ ಎರಡು ಒಟ್ಟಿಗೆ ಇತ್ತು. ಇಲ್ಲಿ ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ಲ, ಹಳಬರಿಗೆ ಗೊತ್ತಿರಬೇಕು. ಚಿಂತಾಮಣಿ ಶ್ರೀನಿವಾಸಪುರ APMC ಎರಡು ಒಟ್ಟಿಗೆ ಇತ್ತು. ಹಿತ್ತಲಮನಿ ಸಾಹೇಬ್ರೆ, ನಮ್ಮ ತಾತ ಅವ್ರು ಮಾಡಿದ್ದು. ಆಗ ಊರು ಹೊರಗಡೆ ಇತ್ತು, ಈಗ ಅದೆಲ್ಲ ಊರು ಒಳಗಡೆ ಆಗಿದೆ. ಟೊಮಾಟೊ ಮಾರ್ಕೆಟು APMCಗೆ ಬರಬೇಕಂದ್ರೆ ನಮ್ಮ ತಂದೆಯವ್ರ ಕಾರಣ. ರಾಜಕೀಯವಾಗಿ ಭಾಳ ಹಿನ್ನಡೆ ಆಯಿತು ನಮಗೆ ಇವೆಲ್ಲ ಕೆಲವು ತೀರ್ಮಾನಗಳು ಮಾಡಿದಾಗ. ಆದರೆ ಅದಕ್ಕೆ ಯಾವುದಕ್ಕೂ ನಾವು ಹಿಂಜರಿಲಿಲ್ಲ. ಏನೋ ಇವತ್ತು ಇಲ್ಲಿ ಕೃಷಿ ವ್ಯವಸ್ಥೆ ಇವತ್ತು ಜನರಿಗೆ ಒಳ್ಳೇದಾಗಬೇಕು, ರೈತರಿಗೆ ಒಳ್ಳೇದಾಗಬೇಕು ಅಂತಕ್ಕಂಥ ಏಕೈಕ ಉದ್ದೇಶದಿಂದ ಇಷ್ಟೆಲ್ಲ ಕ್ರಮ ಮಾಡಿದ್ದೀವಿ. ನಾನು ಸಹ ಈಗ APMC ಇವತ್ತೇನು RKVYಯಲ್ಲೇ ತೊಗೊಂಡಿದ್ದು ಹಿತ್ತಲಮನಿ ಸಾಹೇಬ್ರೆ, ನಮ್ಮ APMC market ಶೆಡ್ಸ್ಗೆ ರಾಜ್ಯದಲ್ಲಿ ಯಾರೂ ಗೊತ್ತಿರಲಿಲ್ಲ. ನಾನು ಹೇಳಿದಾಗ ಇದು ಕೊಡ್ಬೋದಾ ಅಂತ ಕೇಳಿದ್ರು. ನಾನು ಅವತ್ತು ನಾನೇ ಫಸ್ಟ್ ಅದಕ್ಕೆ ಗ್ರ್ಯಾಂಟ್ಸ್ ತೊಗೊಂಡಿದ್ದು ರಾಷ್ಟ್ರೀಯ ಕೃಷಿ ವಿಕಾಸ್ ಯೋಜನೆಯಲ್ಲಿ ನಮ್ಮ APMCಗೆ. ಇಲ್ಲಾಂದ್ರೆ ಅಷ್ಟು ದುಡ್ಡು ಬರ್ತಾ ಇರಲಿಲ್ಲ. ಅದರಿಂದ ಈಗ ಅಲ್ಲಿ 200 ಎಕರೆಯನ್ನು ಗುರುಸುವಂತ ಮಾಡಿದ್ದೀವಿ. ಬಹುಶಃ ಇನ್ನೊಂದು 5-6 ತಿಂಗಳೊಳಗೆ ಅದನ್ನು APMC ಕೊಡುವಂಥ ಪ್ರಕ್ರಿಯೆಗಳು ಮಾಡ್ತೀವಿ. ಯಾಕಂದರೆ ತಕ್ಷಣ ಸ್ವಲ್ಪ ಸಮಯ ಆಗುತ್ತೆ ಇವೆಲ್ಲ ಪ್ರಕ್ರಿಯೆಗಳಾಗಲಿಕ್ಕೆ. ಅದು ಕೊಟ್ಟಾಗ ಮುಂದೆ ಅದಕ್ಕೊಂದು ವಿಸ್ತೃತವಾದಂಥ ಯೋಜನೆ ಮಾಡಿ ನೋಡೋಣ, ಹಂತ ಹಂತವಾಗಿ ಅಲ್ಲಿ ಒಂದು ಸುಸಜ್ಜಿತವಾದಂಥ ಟೊಮೆಟೊ ಮಾರ್ಕೆಟು ಮತ್ತು ಇತರೆ ಬೇರೆ ಏನೇನಕ್ಕೆಲ್ಲ ಮಾಡಲಿಕ್ಕಾಗತ್ತೆ. ನಿಮಗೆ ಗೊತ್ತಿದೆ, ಒಬ್ಬೊಬ್ಬ ವ್ಯಾಪಾರಸ್ಥರಿಗೆ ಕನಿಷ್ಠ ಅರ್ಧ ಎಕರೆ ಮುಕ್ಕಾಲು ಎಕರೆ ಇದ್ರೂ ಸಾಕಾಗ್ತಾ ಇಲ್ಲ. ಸಾಕಾಗತ್ತಾ? ಈಗ ಅಲ್ಲಿ ರೋಡು 100 ಅಡಿ ರೋಡ್ ಮಾಡಿದ್ದೆ ಅಲ್ಲಿ. ಆ ರೋಡಲ್ಲೆಲ್ಲ ಇಟ್ಬಿಡ್ತಾರೆ ಸೀಸನ್ನಲ್ಲಿ. ಆ ರೋಡ್ ಯಾವುದು ಇದ್ಯಾವುದು ಅಂತ ಮಾರ್ಕೆಟ್ ಯಾವುದು ಅಂತಲೇ ಗೊತ್ತಾಗಲ್ಲ. ನಾನು ಅವತ್ತು ನಿರೀಕ್ಷೆ ಮಾಡಿದ್ದೆ ಬೇರೆ. ಅದು 8 ಎಕರೆ ಕ್ಯಾಟ್ಲ್ ಯಾರ್ಡ್ ಇತ್ತದು. ನನ್ನ ಹತ್ರ ಇವತ್ತು ಎಲ್ಲ ಭಾವಚಿತ್ರಗಳಿದ್ದಾವೆ. ಅದರಿಂದ ಯಾಕಂದರೆ ಭಾಳಷ್ಟು ಜನಕ್ಕೆ ಈ ತಾಲೂಕಿಗೆ ನಮ್ಮ ಕೊಡುಗೆ ಏನು ಅಂತಕ್ಕಂಥದ್ದು ಪಾಪ ಕಣ್ಣು ಮುಂದೆ ಇರೋದೇ ಕಾಣ್ತಾ ಇಲ್ಲ. ಅದು ಕಣ್ಣಿಗೆ ಅದು ಪರದೆ ಬಿದ್ದುಬಿಟ್ಟಿದೆ. ಅವ್ರಿಗೆ ಏನು ಮಾಡಿದ್ದಾರೆ ಏನು ಮಾಡಿದ್ದಾರೆ ಏನು ಮಾಡಿದ್ದಾರೆ ಅಂದ್ಕೊಂಡೆ ಪಾಪ ಅವ್ರು ಅದರಲ್ಲೇ ನಿದ್ದೆ ಮಾಡಿಕೊಂಡು ನಿದ್ದೆ, ಯಾಕಂದರೆ 2 ಸತಿ ಪಾಪ ಫ್ರೀಯಾಗಿ ಗೆಲ್ಸ್ಕೊಟ್ಬಿಟ್ರಲ್ಲ, ಕೆಲಸ ಭಾಳ ಮಾಡಿಬಿಟ್ರು ಅಂತೇಳಿ ಗೆಲ್ಸ್ಕೊಟ್ರು, ಮಾಡದೇ ಇರೋದಕ್ಕೆ ಗೆಲ್ಸ್ಕೊಟ್ರು ಗೊತ್ತಿಲ್ಲ. ಆದರೆ ಆಗಿರೋವಂಥ ಕೆಲಸಗಳನ್ನು ಇವತ್ತು ಇಲ್ಲಿ ಬಂದು ಮಾತಾಡಲಿ ನೋಡೋಣ, ಇದೆಲ್ಲ ನಾನು ಮಾಡಿದ್ದೆ ಅಂತ ಹೇಳಿ ನೋಡೋಣ. ಅವ್ರು ಉದ್ಘಾಟನೆ ಮಾಡಿರ್ಬೋದು ಅವತ್ತು ನಾನು ಸೋತೋದ್ಮೇಲೆ, ಆದರೆ ಮಾಡಿಸಿರೋವಂಥದ್ದು ಯಾರು ಅಂತಕ್ಕಂಥದ್ದು ಹಿತ್ತಲ ಮನೆಯವರು ಇದ್ದಾರೆ, ಅವರಿಂದ ಆನಂದ್ ಕೂತಿದ್ದಾರೆ. ಅದರಿಂದ ಇವತ್ತು ನಾನು ಈ ಕಾರ್ಯಾಗಾರ ಏನಿದೆ ಈ ಕಾರ್ಯಕ್ರಮ, ತಾವು ಈ ತರಬೇತಿ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ತಾವು ಪಾಲ್ಗೊಂಡು ಇಲ್ಲಿ ಕೊಡ್ತಕ್ಕಂಥ ಮಾಹಿತಿಯನ್ನು ತಾವು ಅದನ್ನು ಅಳವಡಿಸ್ಕೋಬೇಕು ಅಂತಕ್ಕಂಥ ಮಾತನ್ನು ಹೇಳಿ ನಾನು ಮತ್ತೊಮ್ಮೆ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳು ತಿಳಿಸ್ತೇನೆ. ದಯವಿಟ್ಟು ಕ್ಷಮಿಸಿ, ನಾನು ತಮ್ಮೊಳಗೆ ಕೂರ್ಲಿಕ್ಕೆ ಆಗ್ತಾ ಇಲ್ಲ. ಅದರಿಂದ ನಾನು ಮತ್ತೊಮ್ಮೆ ಇನ್ನೊಂದು ಸತಿ ನಾನು ಮತ್ತು ಗಂಗಾಧರ್ ಮಾತಾಡಿಕೊಂಡು ಹಿತ್ತಲಮನಿ ಸಾಹೇಬರ ಒಂದು ಮಾರ್ಗದರ್ಶನದಲ್ಲಿ ನಾವು ಇದನ್ನು ಅಭಿವೃದ್ಧಿ ಮಾಡುವಂಥದ್ದಕ್ಕೆ ಒಂದೆಲ್ಲ ಪ್ರಯತ್ನವನ್ನು ಮಾಡ್ತೇವೆ. ಇದರ ಸದ್ಬಳಕೆ ನಮ್ಮ ಈ ಭಾಗದ ಎರಡು ಜಿಲ್ಲೆಗಳ, ಇದು ಕೇವಲ ಒಂದು ತಾಲೂಕಿಗೆ ಸೀಮಿತ ಅಲ್ಲ. ಇವತ್ತು ಗೌರಿಬಿದನೂರಿಂದ ಚೌಡಪ್ಪ ಅವ್ರು ಬಂದಿದ್ದಾರೆ, ಶಿಡ್ಲಘಟ್ಟದಿಂದ ಎಲ್ಲ ನಮ್ಮ ಸ್ನೇಹಿತರೆಲ್ಲ ಬಂದಿದ್ದಾರೆ, ನಮ್ಮ ಕಂಬದಳ್ಳಿ ಸುರೇಂದ್ರ ಗೌಡರು ಬಂದವರೆ, ಇನ್ನು ಇರೋ ಥರ ಎಲ್ಲ ಬೇರೆ ಬೇರೆ ತಾಲೂಕಿನಿಂದ, ನಮ್ಮ ತಾಲೂಕಿನವರೇ ಹೆಚ್ಚಿದ್ದೀರಾ, ಆದರೆ ಬೇರೆ ತಾಲೂಕಿನಿಂದ ಭಾಳಷ್ಟು ಜನ ಬಂದಿದ್ದೀರಾ. ನಮ್ಮ ಕನ್ಮಂಗಲ ಶ್ರೀರಾಮಣ್ಣ ಅವ್ರು ಕೂತವ್ರೆ, ಆರೋಗ್ಯ ಕ್ಷೀಣಿಸಿದ್ರು ಪಾಪ ಬಂದು ಕೂತಿದ್ದಾರೆ. ಈ ರೀತಿ ಭಾಳಷ್ಟು ಜನ ಹಿರಿಯರು ತಾವೆಲ್ಲ ಬಂದಿದ್ದೀರಾ. ಮತ್ತೊಮ್ಮೆ ತಮಗೆಲ್ರಿಗೂ ನಾನು ತಮ್ಮ ಅನುಮತಿಯನ್ನು ಪಡ್ಕೊಂಡು ಈ ವೇದಿಕೆಯಿಂದ ನಾನು ಈಗ ನಿರ್ಗಮಿಸ್ತೀನಿ. ದಯವಿಟ್ಟು ತಾವು ಯಾರು ಎದ್ದೇಳ್ಬೇಡ್ರಿ, ದಯವಿಟ್ಟು ಹಾಗೆ ಕೂತ್ಕೊಳ್ಳಿ, ನಾನು ಇಲ್ಲಿಂದ ನಿರ್ಗಮಿಸ್ತೀನಿ. ತಾವು ಈ ಕಾರ್ಯಕ್ರಮ ಮುಂದುವರಿತದೆ. ಮುದ್ದು ಗಂಗಾಧರ್ ಅವರು ನಾನು ಇಬ್ಬರು ದಂತವೈದ್ಯರು, ನಾನು ಅವರು ಸೇಮ್ ದಂತವೈದ್ಯರು. ನಾವು ಇಬ್ಬರು, ನಾನೇನು ಸ್ನಾತಕೋತ್ತರ ಪದವಿಯನ್ನು ಪಡೆದಿದ್ದೇನೆ, ಅವರು ಅದೇ ಇಲಾಖೆ ಅದೇ ಡಿಪಾರ್ಟ್ಮೆಂಟಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿದ್ದಾರೆ. ಅವ್ರು ನಾನು ಅಂಬೇಡ್ಕರಲ್ಲಿ ಕೆಲಸ ಮಾಡಿದ್ದೆ, ಅವರು ಅಂಬೇಡ್ಕರ್ ಡೆಂಟಲ್ ಕಾಲೇಜಲ್ಲಿ ಕೆಲಸ ಮಾಡಿದರು. ಅದರಿಂದ ಅವರು ಇವತ್ತು ಈ ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ದಾರೆ. ನಮ್ಮ ರಾಮಚಂದ್ರ ನೋಡ್ತಾರೆ, ನನ್ನ ಹೆಸರು ಯಾಕೆ ಹೇಳಲಿಲ್ಲ ಅಂಥೇಳಿ. ಅದರಿಂದ ಈಗ ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ ನಾನು ನನ್ನ ನಮ್ಮ ಕೈವಾರ ನಂಜನಗೌಡರು, ಜಯರಾಮ್ ರೆಡ್ಡಿ ಅವರು, ಇನ್ನೂ ಗೋವಿಂದ ರೆಡ್ಡಿ ಅವರು, ಇನ್ನು ಹೆಸರು ಹೇಳ್ಕೊಂಡು ಹೋಗ್ತಾ ಇದ್ರೆ ಜಾಸ್ತಿ ಉದ್ದ ಪಟ್ಟಿ ಆಗ್ತದೆ. ಅದರಿಂದ ಎಲ್ರಿಗೂ ನಾನು ನನ್ನ ನಮಸ್ಕಾರಗಳು ತಿಳಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.